ಹರೇ ಕೃಷ್ಣ. ಇವತ್ತು ದಾಸವಾಳದಿಂದ ಏನೇನು ಉಪಯೋಗ ಅಂತ ತಿಳ್ಕೊಳ್ಳೋಣ ಸ್ನೇಹಿತರೆ. ಪ್ರತಿಯೊಬ್ಬರಿಗೂ ನಮ್ಮ ಕೂದಲು ರೇಷ್ಮೆಯಂತೆ ಇರಬೇಕು ಎಂಬ ಆಸೆ ಇದ್ದೇ ಇರುತ್ತೆ. ನನಗಂತೂ ಭಾಳ ಇದೆ ಅಪ್ಪ, ನನ್ನ ಕೂದಲು ಕಪ್ಪಗೆ ಚೆನ್ನಾಗಿರಬೇಕು ಅಂತ ಭಾಳ ಆಸೆ ಇದೆ. ಕೆಲವೊಂದು ಸಲ ಕೂದಲು ಭಾಳ ಉದುರ್ತಾ ಇರುತ್ತೆ. ಆವಾಗ ನಾವೇನು ಮಾಡಬೇಕು ಅಂದರೆ, ಈ ದಾಸವಾಳ ಹೂವಿಂದ ನಮ್ಮ ಸಮಸ್ಯೆಯನ್ನು ನಾವೇ ಬಗೆಹರಿಸ್ಕೋಬೋದು. ಯಾವ ಥರ ಅಂದರೆ, ಕೂದಲಿನ ಸಮಸ್ಯೆ ಏನೇ ಇರಲಿ, ತೆಂಗಿನ ಎಣ್ಣೆಯೊಂದಿಗೆ ಈ ಒಂದು ಹೂವನ್ನು ಬಳಸುವುದರಿಂದ ಉತ್ತಮ ಫಲಿತಾಂಶ ಸಿಗುತ್ತದೆ. ಈ ಹೂವನ್ನು ಒಣಗಿಸಿ ಪುಡಿ ಮಾಡಿ ಆ ಪುಡಿಯನ್ನು ತೆಂಗಿನ ಎಣ್ಣೆಯೊಂದಿಗೆ ಬೆರೆಸಿ ಹಚ್ಚುವುದರಿಂದ ಬಿಳಿ ಕೂದಲು ಕಪ್ಪಗಾಗುತ್ತದೆ ಎಂದು ಹೇಳಲಾಗುತ್ತದೆ. ದಾಸವಾಳದ ಹೂವು ಕಿರುಚೀಲವನ್ನು ಬಲಪಡಿಸುವುದಷ್ಟೇ ಅಲ್ಲದೆ ಕೂದಲ ಉದುರುವಿಕೆಯನ್ನು ಕೂಡ ಕಡಿಮೆ ಮಾಡುತ್ತದೆ. ಇದು ಕೂದಲನ್ನು ಬಲವಾಗಿಸುವುದಷ್ಟೇ ಅಲ್ಲ, ಆರೋಗ್ಯಕರವಾಗಿರಿಸುತ್ತದೆ. ಇದು ತಲೆಯಲ್ಲಿ ರಕ್ತ ಪರಿಚಲನೆಯನ್ನು ಸುಧಾರಿಸಿ ಕೂದಲನ್ನು ಒಳಗಿನಿಂದ ಪೋಷಿಸುತ್ತದೆ, ಅಂದರೆ ರಕ್ಷಣೆ ಮಾಡುತ್ತದೆ. ದಾಸವಾಳದ ಹೂವಿನಲ್ಲಿರುವ ಗುಣಲಕ್ಷಣಗಳು ಏನೇನೆಂದರೆ, ನಮ್ಮ ತಲೆಯಲ್ಲಿ ತುಂಬ ಒಟ್ಟಾಗ್ತಾ ಇರುತ್ತೆ ಒಂದೊಂದು ಸಲ. ಏನಪ್ಪ ಮಾಡೋದು, ಹಿಂಗೆ ಸುಮ್ಮನೆ ಹಿಂಗೆ ತಲೆಗೆ ಮುಟ್ಕೊಂಡ್ರೆ ಸಾಕು, ತಲೆಯಲ್ಲಿ ಒಟ್ಟು ಉದುರ್ತಾನೇ ಇರುತ್ತೆ. ಏನು ಮಾಡಿದ್ರೂ ಕಡಿಮೆನೇ ಆಗ್ತಾಯಿಲ್ಲ, ದಿನ ತಲೆಗೆ ಹಾಕ್ಕೊಂಡ್ರೂ ಈ ಒಟ್ಟು ಕಡಿಮೆ ಆಗ್ತಾಯಿಲ್ಲ ಅಂತ ಅನಿಸುತ್ತೆ. ಏನು ನಮ್ಮಲ್ಲೇ ಇದು ಪರಿಹಾರ ಇದೆ. ಈ ದಾಸವಾಳ ಹೂವು ನಮಗೆ ಸಿಕ್ಕಾಗ ಈ ಹೂವನ್ನು ನಾವು ಈ ಹೂವನ್ನ ರುಬ್ಬಬೇಕು. ಈ ಹೂವು ಎಲೆ ಎಲ್ಲ ರುಬ್ಬಿಟ್ಟು ತಲೆಗೆ ಹಚ್ಚೋದ್ರಿಂದ ಒಟ್ಟು ಕೂಡ ಬರೋದಿಲ್ಲ, ಆಮೇಲೆ ಕೂದಲು ಕೂಡ ಚೆನ್ನಾಗಿ ಬೆಳೆಯುತ್ತೆ. ಒಂದೊಂದು ಸಲ ನಮಗೆ ಹೂವು ತುಂಬ ಸಿಕ್ಬಿಡುತ್ತೆ, ಒಂದೊಂದು ಸಲ ಸಿಗೋದೇ ಇಲ್ಲ. ಏನಪ್ಪ ಮಾಡೋದು ಅಂತಂದರೆ, ನಾವು ಪೂಜೆಗೆಲ್ಲ ಪೂಜೆಗೆ ಹೂವು ಇಡ್ತೀವಲ್ಲ ದಾಸವಾಳ, ಅದೆಲ್ಲ ಎಸೆಯೋದು ಬೇಡ. ಅದನ್ನೆಲ್ಲ ಕ್ಲೀನಾಗೆ ಬಿಡಿಸ್ಬಿಟ್ಟು ಬಿಸಿಲಲ್ಲಿ ಚೆನ್ನಾಗಿ ಒಣಗಿಸ್ಬಿಟ್ಟು ನಾವು ಕೊಬ್ಬರೆಣ್ಣೆ ಬಿಸಿ ಮಾಡಿಬಿಟ್ಟು ಆ ಒಣಗಿರೋ ಹೂವನ್ನು ಪುಡಿ ಮಾಡಿ ಪೌಡ್ರ್ ಮಾಡ್ಕೊಂಬಿಡ್ಬೇಕು. ಇಲ್ಲಾಂದರೆ ಹಾಗೆ ಹಾಕಿದರೂ ನಡೆಯುತ್ತೆ. ಕೊಬ್ಬರೆಣ್ಣೆ ಚೆನ್ನಾಗಿ ಬಿಸಿ ಮಾಡಿ ಆ ಕೊಬ್ ಈ ದಾಸವಾಳದ ಪುಡಿಯನ್ನು ಕೊಬ್ಬರೆಣ್ಣೆಯಲ್ಲಿ ಹಾಕಿ ಚೆನ್ನಾಗಿ ಕುದಿಸ್ಬಿಟ್ಟು ಒಂದು ಬಾಟ್ಲಲ್ಲಿ ಇಟ್ಕೊಂಡ್ಬಿಟ್ರೆ ಚೆನ್ನಾಗಿ ಅನಿಸುತ್ತೆ. ನಮಗೆ ಫ್ರೀ ಆಗಿದ್ದಾಗ ವಾರಕ್ಕೊಂದೆರಡು ಸಲ ಈ ಎಣ್ಣೆಯನ್ನು ಚೆನ್ನಾಗಿ ತಲೆಗೆ ಹತ್ತು ನಿಮಿಷ ಮಸಾಜ್ ಮಾಡ್ಕೋಬೇಕು.
ಚೆನ್ನಾಗಿ ಬುಡದಿಂದ ಕೊನೆಯವರೆಗೂ ಚೆನ್ನಾಗಿ ಒಂದು ಹತ್ತು ನಿಮಿಷ ರಾತ್ರಿ ಟೈಮಲ್ಲಿ ಮಸಾಜ್ ಮಾಡಿಬಿಟ್ಟು ಹಾಗೆ ಒಂದು ಬಿಳಿ ಏನಾದ್ರು ಒಂದು ಬಟ್ಟೆ ತಲೆ ಕೆಳಗೆ ಹಾಕ್ಕೊಂಬಿಟ್ಟು ಮಲ್ಕೊಳ್ಳೋದು. ಬೆಳಗ್ಗೆ ಎದ್ದ ತಕ್ಷಣ ಬೆಚ್ಚಗಿರೋ ನೀರಲ್ಲಿ ಸ್ನಾನ ಮಾಡಬೇಕು. ಈ ರೀತಿ ನಾವು ವಾರಕ್ಕೊಂದು ಎರಡು ಮೂರು ಸಲ ಮಾಡ್ತಾ ಬಂದರೆ ಬಿಳಿ ಕೂದಲು ಕಪ್ಪಗಾಗುತ್ತೆ. ಆಮೇಲೆ ತುಂಬ ಕೂದಲು ಉದ್ದವಾಗಿ ಚೆನ್ನಾಗಿ ನೆ ನೈ ಒಂಥರ ಹೊಳಿತಾ ಇರುತ್ತೆ ನಮ್ಮ ಕೂದಲು. ನಾವು ದಾಸವಾಳ ನೀವು ಬೇಕಾದ್ರೆ ಒಂದು ಎರಡು ಮೂರು ಸಲ ಹಾಕಿ ನೋಡಿರಿ, ಒಂಥರ ಪಳ ಪಳ ಹೊಳಿತಾ ಇರುತ್ತೆ ನಮ್ಮ ಕೂದಲು. ಆಮೇಲೆ ಉದ್ದಕ್ಕೂ ಕೂಡ ಬೆಳೆಯುತ್ತೆ. ಕೆಲವೊಂದು ಕಡೆ ಕೂದಲು ಎಲ್ಲ ಉದುರುಬಿಟ್ಟು ತಲೆ ಎಲ್ಲ ಬೋಳು ಬೋಳು ಆಗ್ತಾ ಇರುತ್ತೆ. ಅಂಥ ಟೈಮಲ್ಲಿ ಅಲ್ಲಿ ಸ್ವಲ್ಪ ನಾವು ಮಸಾಜ್ ಮಾಡಬೇಕು. ಈ ಥರ ನಾವು ಕೊಬ್ಬರಿ ಎಣ್ಣೆಯಲ್ಲಿ ಬಿಸಿ ಮಾಡಿರ್ತೀವಲ್ಲ ದಾಸವಾಳ ಹೂವೆಲ್ಲ ಹಾಕ್ಬಿಟ್ಟು ಅಲ್ಲಿ ಚೆನ್ನಾಗಿ ಮಸಾಜ್ ಮಾಡೋದ್ರಿಂದ ಅಲ್ಲಿ ಕೂಡ ಕೂದಲು ಬರುತ್ತೆ. ಎಲೆ ಕೂಡ ಇದನ್ನು ಎಸೆಯೋದಿಲ್ಲ, ಎಲೆ ಹೂವು ಎಲ್ಲ ರುಬ್ಬಿಟ್ಟು ಹಚ್ಕೊತಾರೆ. ನಾನು ಮುಂದಿನ ವೀಡಿಯೋದಲ್ಲಿ ಇದನ್ನು ಮಾಡಿ ತೋರಿಸಿದ್ದೀನಿ ಯಾವ ಥರ ಪೇಸ್ಟ್ ಮಾಡೋದು, ತಲೆಗೆ ಹಾಕೋದು ಅಂತೇಳ್ಬಿಟ್ಟು ಪೂರ್ತಿ ವೀಡಿಯೋ ನೋಡಿ. ಆಮೇಲೆ ಇದರಲ್ಲಿ ಟೀ ಕೂಡ ಮಾಡ್ಕೊತಾರೆ, ತುಂಬಾ ಒಳ್ಳೆಯದು. ಟೀ ಕೂಡ ಹೇಗೆ ಮಾಡೋದು ಅಂತ ನಾನು ತೋರಿಸಿದ್ದೀನಿ ನೋಡಿ, ಎಷ್ಟು ಚೆನ್ನಾಗಿದೆ. ಇದಕ್ಕೆ ನಾವೇನೂ ಔಷಧಿ ಹಾಕಿಲ್ಲ ಈ ಗಿಡಕ್ಕೆ. ಕೆಲವೊಂದು ಸಲ ಹೂವು ಚೆನ್ನಾಗಿ ಬಿಡಲಿ ಅಂತ ನಾವು ಕೆಲವೊಂದು ಸಲ ಔಷಧಿಗಳೆಲ್ಲ ಹಾಕ್ತಾ ಇರ್ತಾರೆ, ಆದರೆ ನಾನೇನೂ ಹಾಕಿಲ್ಲ. ಇದು ತುಂಬ ವರ್ಷದ ಮರ, ಸಾಕಷ್ಟು ಹೂಗಳು ಬಿಡುತ್ತೆ. ನೋಡಿ ಎಷ್ಟು ಚೆನ್ನಾಗಿದೆ ನೋಡೋದಕ್ಕೆ. ಈ ರೀತಿಯಾಗಿ ಪೇಸ್ಟ್ ಮಾಡೋದ್ರಿಂದ ಮೃದುವಾಗಿ ಹೊಳೆಯುವಂತೆ ಕೂಡ ಮಾಡುತ್ತೆ. ಇದರಲ್ಲಿ ನಾವು ದಾಸವಾಳ ಹೂವು ಬಹಳ ಸಿಕ್ಕಾಗ ಇದನ್ನು ನಾವು ಪೇಸ್ಟ್ ಮಾಡಿಕೊಂಡು ಫೇಶಿಯಲ್ ಕೂಡ ಮಾಡ್ಕೋಬೋದು. ದಾಸವಾಳ ಹೂವಿಂದ ಚೆನ್ನಾಗಿ ಮಸಾಜ್ ಮಾಡಿ ಒಂದು ಸ್ಟೀಮ್ ತೊಗೊಂಡು ಒಂದು ಪ್ಯಾಕ್ ಹಾಕೋದ್ರಿಂದ ನಮ್ಮ ಸ್ಕಿನ್ ಕೂಡ ತುಂಬ ಚೆನ್ನಾಗಿ ಪಳಪಳ ಹೊಳೆಯುತ್ತೆ. ಈಗ ತಲೆಗೆ ಹಾಕೋದು ಪೇಸ್ಟ್ ಹೇಗೆ ಮಾಡೋದು ಅಂತ ನೋಡ್ತಾ ಇದ್ದೀನಿ. ಇದರಲ್ಲಿ ಸಾಕಷ್ಟು ಥರ ಪೇಸ್ಟ್ ಮಾಡ್ಬೋದು, ಒಂದು ಥರ ನಾನು ತೋರಿಸ್ತಾ ಇದ್ದೀನಿ. ನೀನು ಹೂವೆಲ್ಲ ನಾನು ಒಂದು ಮಿಕ್ಸರ್ ಜಾರಲ್ಲಿ ಹಾಕ್ತಾ ಇದ್ದೀನಿ. ಇದಕ್ಕೆ ಮೊಸರು ಹಾಕ್ತಾ ಇದ್ದೀನಿ, ಒಂದು ಸ್ಪೂನ್ ಮೊಸರು. ಈಗ ಯಾಕಂದರೆ ನಾನು ಒಬ್ಬಳೇ ಮಾಡ್ಕೊಳ್ಳೋದ್ರಿಂದ ನಾನೇನು ಜಾಸ್ತಿ ಮಾಡ್ತಾಯಿಲ್ಲ, ಸ್ವಲ್ಪ ಮಾಡ್ಕೋತಾ ಇದ್ದೀನಿ. ಆಮೇಲೆ ಕಾಫಿ ಡಿಕಾಕ್ಷನ್ ಕೂಡ ಹಾಕ್ತಾಯಿದ್ದೀನಿ.
ಆಮೇಲೆ ಇದಕ್ಕೆ ತೆಂಗಿನ ಹಾಲು ಹಾಕೋಣ, ಬೇಗ ಚೆನ್ನಾಗಿ ಅನಿಸುತ್ತಿದು ಕಪ್ಪಾಗಕ್ಕೆ. ಈ ತೆಂಗಿನಕಾಯೆಲ್ಲ ತುರಿದ್ಬಿಟ್ಟು ಒಂಥರ ಈ ಈ ರೀತಿ ಹಾಗೆ ಹಾಲು ನಾನು ತೊಗೊಂಡಿದ್ದೀನಿ ನೋಡಿ. ಈ ಥರ ನಿಮಗೆ ಕಾಯಿ ಹಾಲು ಸಿಗಲಿಲ್ಲ ಅಂದರೂ ಪರವಾಗಿಲ್ಲ, ಕೊಬ್ಬರಿ ಎಣ್ಣೆ ಕೂಡ ಹಾಕ್ಕೋಬೋದು. ನೋಡಿ ಈಗ ರೇ ಇದು ರುಬ್ಕೊಂಬಿಡೋಣ. ನೋಡಿ ಈಗ ರೆಡಿಯಾಗಿದೆ ಪೇಸ್ಟು. ಈ ರೀತಿ ಹೂವು ಸಿಕ್ಕಾಗ ನಾವು ಈ ಥರ ತಲೆಗೆ ಪೇಸ್ಟ್ ಮಾಡಿ ಹಚ್ಕೊಳ್ಳೋಣ. ಇದು ಉದುರೋದಿಲ್ಲ, ಒಂಥರ ಲೋಳೆ ಲೋಳೆ ಥರ ಇರುತ್ತೆ. ತಲೆಗೆ ಹಚ್ಕೊಂಡ್ರೆ ಬಿಗಿಯಾಗಿ ಅದು ಕುತ್ಕೊಳ್ಳುತ್ತೆ. ಆಮೇಲೆ ಈ ರೀತಿ ನೀರಾಗಿ ಇಳಿಯೋದು, ಆ ಥರ ಕೆಳಗಡೆ ಪುಡಿ ಉದುರೋದು ಏನಾಗೋದಿಲ್ಲ. ಲೋಳೆ ಲೋಳೆ ಆಗಿರೋದ್ರಿಂದ ತಲೆಗೆ ಬಿಗಿಯಾಗಿ ಕುತ್ಕೊಳ್ಳುತ್ತಿದು. ನೋಡಿ ಈಗ ನಾನು ಈಗ ಹಚ್ಚಿದ್ದೀನಿ ನೋಡಿ ತಲೆಗೆ ಈ ಪೇಸ್ಟು. ಒಂದೊಂದು ಸಲ ನಾವು ಈ ಮೆಡಿಕಲ್ ಸ್ಟೋರಲ್ಲೇ ಇರ್ತೀವೇನೋ ಅನಿಸುತ್ತೆ. ಈ ರೀತಿ ನಮ್ಮ ಸುತ್ತಮುತ್ತ ಹೂಗಳು ಎಲೆಗಳೆಲ್ಲ ರುಬ್ಬಿ ತಲೆಗೆ ಹಚ್ತಾ ಇದ್ದರೆ ಚೆನ್ನಾಗಿ ಅನಿಸುತ್ತೆ. ಇದರಲ್ಲಿ ಟೀ ಹೇಗೆ ಮಾಡೋದು ಅಂತ ನೋಡೋಣ ಬನ್ನಿ. ನಾನು ದಾಸವಾಳ ಹೂವು ತೊಗೊಂಡಿದ್ದೀನಿ ನೋಡಿ. ದಾಸವಾಳ ಹೂವು ಒಂದೆರಡಾದರೆ ಸಾಕು, ಅಷ್ಟು ಏನು ಬೇಕಾಗಲ್ಲ. ಆಮೇಲೆ ಕೆಂಪು ಕಲ್ಸಕ್ಕರೆ, ಆಮೇಲೆ ಅರ್ಧ ಹೋಳಿಗೆ ನಿಂಬೆ ಹುಳಿ, ಆಮೇಲೆ ಒಂದು ಲೋಟ ನೀರು ತೊಗೊಂಡಿದ್ದೀನಿ. ಆಮೇಲೆ ಒಂದು ಏಲಕ್ಕಿ ಕೂಡ ನಾನು ತೊಗೊಂಡಿದ್ದೀನಿ. ಬನ್ನಿ ಈಗ ಟೀ ಹೇಗೆ ಮಾಡೋದು ಅಂತ ನೋಡೋಣ ಅಲ್ವಾ. ಈಗ ಒಂದು ಪಾತ್ರೆ ಇಟ್ಟಿದ್ದೀನಿ. ಆ ಪಾತ್ರೆಯಲ್ಲಿ ನಾನು ನೀರು ಹಾಕ್ತಾಯಿದ್ದೀನಿ. ಇದಕ್ಕೆ ದಾಸವಾಳ ಹೂವೆಲ್ಲ ಕ್ಲೀನಾಗಿ ದಳ ದಳ ಬಿಡಿಸ್ಕೊಂಡ್ಬಿಟ್ಟು ಕ್ಲೀನಾಗಿ ತೊಳೆದ್ಬಿಟ್ಟು ಹಾಕೋಣ. ಒಂದೊಂದು ಸಲ ಗೊತ್ತಿಲ್ದಲೆ ಚಿಕ್ಕ ಚಿಕ್ಕ ಹುಳಗಳಿರುತ್ತೆ, ನಾವು ನೋಡೋದೆಲ್ಲ ದಿಢೀರಂತ ಹಾಕೋದು ಬೇಡ. ಆಮೇಲೆ ಕಲ್ಸಕ್ಕರೆ ಹಾಕ್ತಾಯಿದ್ದೀನಿ. ಕಲ್ಸಕ್ಕರೆನೇ ಹಾಕ್ಬೇಕಂತ ಏನಿಲ್ಲ, ಬೆಲ್ಲ ಕೂಡ ಹಾಕ್ಕೋಬೋದು. ಬೆಲ್ಲನೂ ನನಗೆ ಬೇಡ ಅಂದರೆ ದಪ್ಪ ಉಪ್ಪಿರುತ್ತಲ್ಲ, ಕಲ್ಲುಪ್ಪು, ಅದನ್ನು ಹಾಕಿ ಟೀ ಮಾಡ್ಕೋಬೋದು. ತುಂಬ ಚೆನ್ನಾಗಿರುತ್ತೆ. ಖಾಲಿ ಹೊಟ್ಟೆಯಲ್ಲಿ ಕುಡಿದರೆ ತುಂಬ ಒಳ್ಳೆಯದು. ಕೆಲವರಿಗೆ ಮೆನ್ಸಸ್ ಪ್ರಾಬ್ಲಮ್ ಎಲ್ಲ ಇರುತ್ತಲ್ಲ, ಅದೆಲ್ಲ ನಿವಾರಣೆ ಆಗುತ್ತೆ. ಆಮೇಲೆ ಬೇಗ ಸ್ಕಿನ್ ಸುಕ್ಕು ಕಟ್ಟೋದಿಲ್ಲ. ಆಮೇಲೆ ತುಂಬ ವಯಸ್ಸಾಗಿದೆ ಅನ್ನೋದು ಗೊತ್ತೇ ಆಗಲ್ಲ. ಈ ರೀತಿಯಾಗಿ ನೀವು ದಿನಕ್ಕೊಮ್ಮೆ ಚಹಾ ಮಾಡ್ಕೊಂಡು ಕುಡಿತಾ ಬಂದರೆ, ಆಗಲೇ ಏಲಕ್ಕಿ ತೋರಿಸಿದ್ನಲ್ಲ, ಅದು ಪುಡಿ ಮಾಡಿಟ್ಟಿದ್ದೆ, ಅದು ಕೂಡ ಹಾಕ್ತಾಯಿದ್ದೀನಿ. ಈಗ ಇದೆಲ್ಲ ಚೆನ್ನಾಗಿ ಕುದ್ದಾಗಿದೆ, ಸೋಸ್ಕೊಂಬಿಡೋಣ.
ಖಾಲಿ ಹೊಟ್ಟೆಯಲ್ಲಿ ಕುಡಿಬೇಕು, ತುಂಬ ಚೆನ್ನಾಗಿ ಅನಿಸುತ್ತೆ. ನೋಡಿ, ಈಗ ನಾವು ಸೋಸ್ಕೊಂಡಾಗ ಇದು ಯಾವ ಥರ ಇದೆ, ಸ್ವಲ್ಪ ಬ್ಲ್ಯಾಕ್ ಅನಿಸುತ್ತೆ. ಈಗ ನಿಂಬೆ ಹುಳಿ ಹಾಕೊಂಡಿದ್ದಕ್ಕೆ ಕಲರ್ ನೋಡಿ ಎಷ್ಟು ಚೆನ್ನಾಗಿ ಬಿಟ್ಕೊಳ್ಳುತ್ತೆ. ನೋಡಿ, ಕಲರ್ ಹೇಗೆ ಚೇಂಜ್ ಆಗ್ತಾ ಇದೆ ಇದು. ನೋಡಿದ್ರಲ್ಲ, ಕೆಂಪಗೆ ಎಷ್ಟು ಸೂಪರಾಗಿ ರೆಡಿ ಆಯಿತು ಟೀ. ನೋಡಿ, ತುಂಬ ರುಚಿ ಕೂಡ ಇರುತ್ತೆ. ಎಲ್ಲೇ ದಾಸವಾಳ ಹೂವು ಸಿಕ್ಕರೂ ಬಿಡೋಕ್ಕೆ ಹೋಗಬೇಡಿ. ನಿಮ್ಮ ಮನೇಲಿಲ್ಲ ಅಂದರೂ ಆಜು ಬಾಜು ಬಿಟ್ಟಿರುತ್ತಲ್ಲ, ಅವ್ರಿಗೆ ಕೇಳಿ ತೊಗೊಳ್ಳೋಣ, ಒಂದು ಸ್ವಲ್ಪ ಟೀ ಮಾಡ್ಕೊಳಕ್ಕೆ ಒಂದೆರಡು ಕೊಡಿ ಅಂದರೆ ಕೊಟ್ಟೆ ಕೊಡ್ತಾರೆ. ಆ ರೀತಿ ಹೂ ಸಿಕ್ಕಾಗ ಈ ರೀತಿಯಾಗಿ ಟೀ ಮಾಡ್ಕೊಳ್ಳೋಣ. ನೋಡಿ ಎಷ್ಟು ಚೆನ್ನಾಗಿ ರೆಡಿಯಾಗಿದೆ. ಏನೂ ಒಂದು ಕಲರ್ ಕೂಡ ಹಾಕಿಲ್ಲ ನಾನು ಇದಕ್ಕೆ. ನ್ಯಾಚುರಲ್ ಆಗಿರೋ ಸೂಪರಾಗಿರೋ ದಾಸವಾಳ ಟೀ ರೆಡಿ ಆಯಿತು. ಸ್ನೇಹಿತರೆ, ನಿಮಗೆ ಈ ವಿಡಿಯೋ ಇಷ್ಟ ಆಗಿದೆ ಅಂದ್ಕೊತೀನಿ. ಇಷ್ಟ ಆಗಿದರೆ ಲೈಕ್ ಮಾಡಿ, ನಿಮ್ಮ ಅಭಿಪ್ರಾಯವನ್ನು ತಿಳಿಸಿ. ಎಲ್ಲರಿಗೂ ನಮಸ್ಕಾರ.